ಹಾಯ್, ಹಲೋ, ನಮಸ್ಕಾರ. ನಾನ್ ನಿಮ್ಮೆಲ್ಲರ ಪ್ರೀತಿ Anupama, Anu vlogs in Kannada ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ದಿನ ಹೈಲಿ ರಿಕ್ವೆಸ್ಟ್ ಇರುವಂತ ಒಂದು ವಿಡಿಯೋ ಮಾಡೋಣ ಅಂತ ಹೇಳಿ, ಹೇಗೆ ನಿಮ್ಮ ಕೂದಲಿನ split ends ಅಥವಾ ಕವಲು ಒಡೆದಿರುವಂತಹ ಕೂದಲನ್ನ ಯಾವ ರೀತಿ ಸರಿಪಡಿಸೋದು ಅಂತ. ಸೊ ಕವಲು ಒಡಿಲಿಕ್ಕೆ ಹಲವಾರು ಕಾರಣಗಳಿದೆ. ಮೊದಲನೇದಾಗಿ ಹೇಳೋದಾದ್ರೆ ಪ್ರೋಟೀನ್ಸ್ ಮತ್ತೆ ವಿಟಮಿನ್ಸ್ ಕೊರತೆ ಇರೋದ್ರಿಂದ ನಿಮ್ಮ ಕೂದಲು ಜಾಸ್ತಿ ಕವಲುಡಿಯುತ್ತೆ. ಯಥೇಚ್ಛವಾದ ಪ್ರೋಟೀನ್ಸ್ ಇದ್ದಾಗ ಏನಾಗುತ್ತೆ, ನಿಮ್ಮ ಕೂದಲಿನ ಬುಡದಿಂದ ಈ ಎಂಡ್ ವರೆಗೂ ಸಪ್ಲೈ ಆಗುತ್ತೆ ಪ್ರೋಟೀನ್ಸ್ ಮತ್ತೆ ನ್ಯೂಟ್ರಿಯೆಂಟ್ಸ್. ಬಟ್ ನಿಮಗೆ ಪ್ರೋಟೀನ್ಸ್ ಮತ್ತೆ ನ್ಯೂಟ್ರಿಯೆಂಟ್ಸ್ ಕಡಿಮೆ ಇದ್ದಾಗ ಏನಾಗುತ್ತೆ, ಈ ಸಮಸ್ಯೆ ಯಥೇಚ್ಛವಾಗಿ ಕಾಡ್ಲಿಕ್ಕೆ ಶುರುವಾಗುತ್ತೆ. ಮತ್ತೆ ಎರಡನೇ ಕಾಸ್ ಏನಪ್ಪಾ ಅಂದ್ರೆ, ನಮ್ಮ ಕೂದಲು ಕಾವಲು ಹೊಡಿಲಿಕ್ಕೆ ಮೇನ್ ಕಾಸ್ ಅಂತ ಅಂದ್ರೆ, ಸಾಮಾನ್ಯವಾಗಿ ನಾವೇನ್ ಮಾಡ್ತೀವಿ ಅಂದ್ರೆ, ಸ್ನಾನ ಮಾಡಿದ ತಕ್ಷಣ ಬರ್ತೀವಾ, ಬಂದ ತಕ್ಷಣ ತಗೋ ಹಸಿ ತಲೆ ಇರ್ಲಿ ಅಂದ್ರೆ ತೇವ ಇದ್ದಾಗ್ಲೇನೆ ಹಿಂಗ್ ಇಟ್ಕೊಂಡು ಪರ್ರ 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 ಅಂತ ಹಿಂಗ್ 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 ಬಾಚೋದು. ಸೊ ಅವಾಗ ಏನಾಗುತ್ತೆ ಅಂತ ಅಂದ್ರೆ, ಇದರಿಂದ ಈ ಕೊನೆ ತುದಿಯಲ್ಲಿರುವಂತಹ ತುದಿ ಅಂತ ಏನ್ ಹೇಳ್ತೀವಿ, ಇದೆಲ್ಲ ಡ್ಯಾಮೇಜ್ ಆಗ್ತಾ ಬರುತ್ತೆ. ತೇವ ಇದ್ದಾಗ ನಾವು ಬಾಚಣಿಗೆನೆ ಹಾಕ್ಬಾರ್ದು, ಮತ್ತೆ split ends ಜಾಸ್ತಿ ಆಗುತ್ತೆ ತೇವ ಇದ್ದಾಗ ನಾವು ಆ ಇದ್ ಮಾಡೋದ್ರಿಂದ. ಆಮೇಲೆ ಕೂದಲನ್ನ ಈ ರೀತಿ ಇಟ್ಕೊಂಡು ಬಿಸಿಲಲ್ಲಿ ಪಟ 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 ಅಂತ ಹೊಡಿಯೋದು ಬಡಿಯೋದು, ಏನು ನೀರಿನ ಅಂಶ ಕರಗ್ಲಿ ಅಂತ ಹೇಳಿ, ಅಂದ್ರೆ ಆರ್ಲಿ ಒಣಗೋಗ್ಲಿ ಅಂತ. ಸೊ ಅದು ಕೂಡ ಮೇನ್ ಕಾಸು, split ends ಜಾಸ್ತಿ ಆಗತ್ತೆ. ಮತ್ತೆ ಸ್ನೇಹಿತರೆ, ಆದಷ್ಟು ಕೂದಲು ತುಂಬಾ ಸಿಕ್ಕಾಗಿದೆ ಅಂತ ಅಂದಾಗ ಸಣ್ಣಲ್ಲಿ ಉಪಯೋಗಿಸ್ಬೇಡಿ, ಈ ರೀತಿ ದೊಡ್ಡ ಅಲ್ನ ಉಪಯೋಗಿಸಿ, ಅಥವಾ ದೊಡ್ಡ ಬಾಚಣಿಗೆ ಬರುತ್ತಲ್ಲ ಅದರಲ್ಲಿ ಈ ರೀತಿ ಹಿಡ್ಕೊಂಡು ನೀಟಾಗಿ ನೋಡಿ ನಿಧಾನಕ್ಕೆ ಈ ರೀತಿ ಸಿಕ್ಕು ಬಿಡಿಸೋದ್ರಿಂದ ಕೂದಲು split ends ಆಗೋದಿಲ್ಲ. ಮತ್ತೆ ಈಗ ಏನಾಗಿದೆ ಅಂದ್ರೆ, ಟೈಮ್ ಇಲ್ದೇ ಇರೋ ಕಾರಣ ಬ್ಲೋಯರ್ ಇಟ್ಕೊಳ್ಳೋದು, ಬ್ಲೋ ಮಾಡೋದು, ಫುಲ್ ಡ್ರೈ ಮಾಡೋದು ಕೂದಲನ್ನ. ಸೊ ಅವಾಗ ಏನಾಗುತ್ತೆ, ಆ ಹೀಟ್ಗೆ ಡ್ಯಾಮೇಜ್ ಆಗಿ ನಿಮ್ಮ ಕೂದಲು ಬುಡಗಳು ಸ್ಪ್ಲಿಟ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಮತ್ತೆ ಮೋಸ್ಟ್ ಇಂಪಾರ್ಟೆಂಟ್, ಯಾವಾಗ್ಲೂ ಫಂಕ್ಷನ್ನು, ಡೇ ನೈಟ್ ಪಾರ್ಟೀಸು ಈ ರೀತಿ ಹೋಗೋದ್ರಿಂದ ಏನಾಗುತ್ತೆ, ಕರ್ಲ್ ಮಾಡೋದೇ ಆಗ್ಲಿ ಸ್ಟ್ರೈಟ್ನಿಂಗ್ ಮಾಡೋದೇ ಆಗ್ಲಿ ಯಥೇಚ್ಛವಾಗಿ ಮಾಡ್ತಿರ್ತಾರೆ. ಅದು ಕೂಡ ಮೇನ್ ರೀಸನ್. ನೀವು ಕರ್ಲ್ ಮಾಡ್ಬೇಕಾದ್ರೆ ಅಥವಾ ಹೇರ್ ಸ್ಟ್ರೈಟ್ನಿಂಗ್ ಮಾಡ್ಬೇಕಾದ್ರೆ ಸ್ಪ್ರೇನ ಯೂಸ್ ಮಾಡಿ ಕರ್ಲ್ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ split ends ನ ಕಡಿಮೆ ಮಾಡ್ಕೋಬಹುದು. ಇವಾಗ ಯಾವ ರೀತಿ ಅದನ್ನ ಕಟ್ ಮಾಡೋದು, split ends ನ ತೆಗೆಯೋದು ಅಂತ ನೋಡ್ಕೊಂಬರೋಣ.
ಓಕೆ ಸ್ನೇಹಿತರೆ, ಮೊದಲನೇದಾಗಿ ನೋಡಿ, ಮೊದಲು ಚೆನ್ನಾಗಿ ತಲೆ ಬಾಚ್ಕೋಬೇಕಾಗತ್ತೆ. ಕೂಮ್ ಮಾಡಿ ಯಾವುದೇ ರೀತಿ ಟ್ಯಾಂಗಲ್ ಅಥವಾ ಸಿಕ್ಕು ಇಲ್ಲದ ಹಾಗೆ ನೀಟಾಗಿ ಕೂಮ್ ಮಾಡ್ಕೋಬೇಕು. ನೀವು ಇಲ್ಲಿ ಏನು ನೋಡ್ತಾ ಇದ್ದೀರಾ, ನೋಡ್ತಿದ್ದೀರಲ್ಲ ಸ್ಪ್ಲಿಟ್ ಎಂಡ್ಸು ಎಷ್ಟು ಚೆನ್ನಾಗಿ ಕೌಲು ಹೊಡ್ಕೊಂಡು ಕೂತಿದೆ ಅಂತ. ಸೊ ಈಗ ನನ್ನ ತಲೆ ಕೂದಲನ್ನು ಎರಡು ಭಾಗಗಳನ್ನಾಗಿ ಮಾಡಿ ವಿಂಗಡಣೆ ಮಾಡ್ಕೊಳ್ತೀನಿ. ಈಗ ನೀಟಾಗಿ ಸಿಕ್ಕುಗಳನ್ನೆಲ್ಲ ನೀಟಾಗಿ ಬಿಡಿಸ್ಕೊಳ್ತೀನಿ. ಆದಷ್ಟು ನಿಧಾನಕ್ಕೆ ಬಿಡಿಸ್ರಿ, ತುಂಬ ಹಾರ್ಷಾಗೆಲ್ಲ ಇದು ಮಾಡ್ಲಿಕ್ಕೆ ಹೋಗಬೇಡಿ. ಈಗ ನೋಡಿ, ಬೆರಳಿನ ಸಹಾಯದಿಂದ ಈ ರೀತಿ ಇಟ್ಕೊಂಡು ಕೆಳಗಡೆ ಎಳ್ಕೊಳ್ತಾ ಬನ್ನಿ. split ends ಏನಿರುತ್ತೆ ಅದು ಮೇಲ್ಮುಖನಾಗಿ ಈ ರೀತಿ ನಿಂತ್ಕೊಳ್ಳುತ್ತೆ. ಬಟ್ ನನ್ನ ಮೊಬೈಲು ಕ್ಯಾ ಮತ್ತು ಕ್ಯಾಮ್ರಾ ಎರಡೂ ಕೂಡ ಅದನ್ನು ನೀಟಾಗಿ ಝೂಮ್ ಮಾಡಿ ವಿಡಿಯೋ ಮಾಡಲಿಕ್ಕಾಗಲಿಲ್ಲ. ಸೊ ಬಟ್ ನನ್ನ ಕೈಲಾದ ಪ್ರಯತ್ನ ಪಟ್ಟು ನಾನು ವಿಡಿಯೋ ಮಾಡಿದ್ದೀನಿ ಇದನ್ನು. ಯಾಕಂದರೆ ಸಣ್ಣ ಸಣ್ಣ ಕೂದಲು ಆ ಕಾಣ್ತಾನೆ ಇಲ್ಲ ಕ್ಯಾಮ್ರಾಗೆ, ಅಷ್ಟರ ಮಟ್ಟಿಗೆ ಇದಾಗಿತ್ತು. ಸೊ ಈಗ ನೋಡಿ, ಈ ರೀತಿ ಒಂದು ಮೆಥಡು, ಇದರಲ್ಲೂ ಕೂಡ ಸುಮಾರು ಸ್ಪ್ಲಿಟ್ ಎಂಡ್ಸ್ನ ತೆಗಿಬೋದು. ಇದು ಮೊದಲನೇ ಮೆಥಡು.
ಇದು ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು. ಇದು ಸೆಕೆಂಡ್ ಮೆಥಡ್ ನೋಡಿ, ನೀಟಾಗಿ ಕೂಮ್ ಮಾಡಿಕೊಂಡು ಈ ರೀತಿ ಒಂದು ರಿಬ್ಬನ್ನ ಹಾಕ್ಕೊಳ್ತೀನಿ. ಈ ರೀತಿ ರಿಬ್ಬನ್ ಹಾಕೋದ್ರಿಂದ ಎಕ್ಸ್ಟ್ರಾ ಕೂದಲು ಕಟ್ಟೋಗೋದಿಲ್ಲ. ನೋಡಿ, ಈ ರೀತಿ ನೀಟಾಗಿ ಇಟ್ಕೊಂಡು ಆ ರಿಬ್ಬನ್ನ ಇಟ್ಕೋಬೇಕು ನೀವು. ನೋಡಿ, ಕಾಣಿಸ್ತಿದೆ ಅಲ್ವಾ? ಇವಾಗ ಕಾಣಿಸ್ತಿದೆ ನೋಡಿ ಸ್ಪ್ಲಿಟ್ ಎಂಡ್ಸು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಈಗ ನೀಟಾಗಿ one by one one by one ಇದೇ ರೀತಿ ನೀಟಾಗಿ ಕಟ್ ಮಾಡ್ಕೊಳ್ತಾ ಹೋಗೋಣ. ಸ್ನೇಹಿತರೆ, ಎಷ್ಟಾಗುತ್ತೆ ಅಷ್ಟು ಕಟ್ ಮಾಡ್ಕೊಳ್ಳಿ. ತುಂಬ ಜಾಸ್ತಿ ಇದೆ ಮೇಡಮ್, ಮಾಡೋಕ್ಕೆ ಆಗ್ತಿಲ್ಲ ಅಂತ ಅಂದಾಗ ಬೇಕಂದರೆ ಇನ್ನೂ ಒಂದು ಮೆಥಡ್ ಇದೆ, ಅದನ್ನು ತೋರಿಸ್ತೀನಿ. ಈ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡ್ತಿದ್ದೀರಾ ಅಲ್ವಾ? ಒಳ್ಳೆ ಮೊಟ್ಟೆ ಮೊಟ್ಟೆ ಥರ ಕಾಣಿಸ್ತಿದೆ ಬಾಲದಲ್ಲಿ. ಅಂದರೆ ಬಾಲ ಅಂದರೆ ಕೂದಲು ತುದಿಯನ್ನು ಬಾಲ ಅಂತ ಹೇಳ್ತಾರೆ ಯೂಶಲಿ ಹಳ್ಳಿಗಳ ಕಡೆ. ಸೊ ಈಗ ನೋಡಿ, ಈ ರೀತಿ ಸ್ಪ್ಲಿಟ್ ಎಂಡ್ಸ್ನ ಕಟ್ ಮಾಡ್ಕೊಳ್ತಾ ಬರೋಣ. ಸೊ ಈಗ ನೋಡಿ, ಕಟ್ ಮಾಡಿದ್ದಾಯಿತು. ಇನ್ ಕೇಸ್ ನಿಮ್ಗೆ ಹಂಗೂ ಮೇಡಮ್ ನನ್ನ ಕೈಯಲ್ಲಿ ಆಗ್ತಾ ಇಲ್ಲ ಮೇಡಮ್ ಅಂತ ಅಂದರೆ ನೋಡಿ, ಈ ಎರಡು ಬೆರಳನ್ನು ಈ ರೀತಿ ಇಟ್ಕೊಂಡು ನೀಟಾಗಿ ಕಟ್ ಮಾಡ್ಕೊಂಬಿಡಿ. ನಾವೆಲ್ಲಿ ರಬ್ಬರ್ ಹಾಕಿರ್ತೀವಿ ಅದ್ರ ಕೆಳಭಾಗದಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡ್ತಿದ್ದೀರಲ್ಲ ಎಷ್ಟು ಕೌಲು ಹೊಡೆದಿದೆ ಕೂದಲು ಅಂತ. ಕವಲು ಅಂತ ಅಂದರೆ ಒಂದು ಕೂದಲಲ್ಲಿ ಎರಡೆರಡು ಭಾಗಗಳಾಗಿ ವಿಂಗಡಣೆ ಆಗಿರುತ್ತೆ, ಇಲ್ಲ ಏನೋ ಒಂಥರ ಒಂದು ಪಾಯಿಂಟ್ ಥರ ಕಾಣಿಸ್ತಿರುತ್ತೆ. ಈಗ ನೋಡಿ, ಇದು ಥರ್ಡ್ ಮೆಥಡು. ಇದು ಅಷ್ಟೇ ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು. ನೋಡಿ, ಒಂದೊಂದೇ ಒಂದೊಂದು ಪಾರ್ಟಿಷನ್ನ ತೆಗೆದುಕೊಂಡು ಈ ರೀತಿ ನೀಟಾಗಿ ಕೂಮ್ ಮಾಡ್ಕೊಳ್ಳಿ. ಕೂಮ್ ಮಾಡಿಕೊಂಡು ಕೂದಲನ್ನು ಈ ರೀತಿ ಸುತ್ತಬಿಡಿ. ಈಗ ನೋಡಿ, ಕೂದಲನ್ನು ಸುತ್ತಿದ ನಂತರ ಒಂದು ಈ ರೀತಿ ಕೈನ ತೆಗೆದುಕೊಂಡು ಈ ರೀತಿ ಮೇಲಿಂದ ಕೆಳಗೆ ಈ ರೀತಿ ಉಜ್ಜಿಬಿಡಿ. ಉಜ್ಜಿದಾಗ ಏನಾಗುತ್ತೆ, split ends ಕವಲು ಹೊಡೆದಿರೋದೆಲ್ಲ ಮೇಲ್ಗಡೆ ಕಾಣಿಸುತ್ತೆ. ಎಲ್ಲೆಲ್ಲಿ ಕವಲು ಹೊಡೆದಿದೆ ಈಗ ನೋಡಿಕೊಂಡು ಅದನ್ನೆಲ್ಲ ನೀಟಾಗಿ ಟ್ರಿಮ್ ಮಾಡ್ಕೊಳ್ತಾ ಬನ್ನಿ. ಸೊ ಈ ರೀತಿ ಯಾವುದೇ ಸಹಾಯ ಇಲ್ಲದೆ ನಾವೇ ಮಾಡ್ಕೋಬೋದು, ಇಂಡಿಪೆಂಡೆಂಟಾಗಿ ಕೂಡ ಮಾಡ್ಕೋಬಹುದು. ಈಗ ನೋಡಿ, ಈ ರೀತಿ ತಲೆ ಬಾಚ್ಬಿಟ್ಟು ಈ ತುದಿ ಬರುತ್ತೆ ನೋಡಿ, ತುದಿನ ಫುಲ್ ಕೆಳಗಡೆ ಈ ರೀತಿ ಎಳೆದು ಇಟ್ಕೊಂಡು ಮುಂದೆ ಭಾಗ ಮಾತ್ರ ಇಟ್ಕೊಂಡು ಇದನ್ನು ಕೂಡ ನೀವು ಟ್ರಿಮ್ ಮಾಡ್ಕೋಬೋದು. ಸೊ ನೋಡಿ, ಎಷ್ಟು ಟೈಪ್ಸಲ್ಲಿ ನಾವು split ends ಕಟ್ ಮಾಡ್ಬೋದು ಅಂತ ನಾನು ತೋರಿಸ್ತಿರೋದು ನಿಮ್ಗೆ ಅರ್ಥ ಆಗ್ತಿದೆ ಅಲ್ವಾ? ನೀವು ಇಂಡಿಪೆಂಡೆಂಟಾಗಿ ಮಾಡ್ಕೋಬಹುದು, ಯಾರದೇ ರೀತಿ ಯಾವುದೇ ರೀತಿ ಯಾರ್ದು ಸಹಾಯ ಇಲ್ಲದೆ ಕೂಡ ಮಾಡ್ಕೋಬಹುದು. ನಾವು ಎಷ್ಟೇ ಕೌಲು ಹೊಡೆದಿರೋದನ್ನ ತೆಗೆದ್ರೂ ಕೂಡ ಇನ್ನೂ ಇದ್ದೇ ಇರುತ್ತೆ. ಸೊ ಹಾಗಾಗಿ ಈ ರೀತಿ ಎಲ್ಲ ಒಂದು ಕಡೆ ಒಟ್ಟುಗೂಡಿಸ್ಬಿಟ್ಟು ಲಾಸ್ಟಲ್ಲಿ ಫೈನಲಿ ಈ ರೀತಿ ಮುಂದೆ ಎಳ್ಕೊಂಡು ನೋಡ್ಕೊಳ್ಳಿ. ಇನ್ ಕೇಸ್ ಕೌಲು ಹೊಡೆದಿದೆ ಅಂದರೆ ಅಲ್ಲೂ ಇಲ್ಲೂ ಎಲ್ಲೋ ಒಂದೊಂದು ಒಂದೊಂದು ಇರುತ್ತೆ, ಆದರೂ ಸ್ವಲ್ಪ ಟ್ರಿಮ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಕವಲು ಹೊಡೆದಿರೋದನ್ನ ಹಾಗೆ ಬಿಟ್ಟರೆ ಕೂದಲು ಬೆಳೆಯೋದಿಲ್ಲ, ಇದನ್ನು ನೀವು ಗಮನದಲ್ಲಿ ಇಟ್ಕೋಬೇಕು. ಸೊ ಈಗ ನೋಡಿ, ಫುಲ್ ಕಂಪ್ಲೀಟಾಗಿ ಎಲ್ಲ ಟ್ರಿಮ್ ಮಾಡ್ಕೊಂಡಿದ್ದೀನಿ, ಯಾವುದೇ ರೀತಿ ಒಂಚೂರು ಕವಲು ಹೊಡೆದಿಲ್ಲ.
ನೋಡಿದ್ರಿ ಅಲ್ವಾ ಸ್ನೇಹಿತರೆ, ಯಾವ ರೀತಿ ಮನೇಲೆ ಸುಲಭವಾಗಿ ಕವಲ್ ಹೊಡೆದಿರೋದನ್ನ ತೆಗೆಯೋದು ಅಂತ, split ends ಅಥವಾ ಕವಲ್ ಹೊಡೆದಿರೋ ಕೂದಲನ್ನ ಯಾವ ರೀತಿ ತೆಗೆಯೋದು ಅಂತ. ಇವತ್ತು ನಾನು ಕೊಂಡಾದ ಮಾಹಿತಿ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದು ಮರಿಬೇಡಿ. ಮತ್ತಷ್ಟು ಈಸಿ ಹಾಗೂ ಇಂಟ್ರೆಸ್ಟಿಂಗ್ ವಿಡಿಯೋ ಟಿಪ್ಸ್ ಟ್ರಿಕ್ಸ್ ಒಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಆಗ್ತೀನಿ. Till then take care, bye, thanks for watching.